ಹಾಳಾಗೋಲಿ ಒಂದು ಬಾಡಿಗೆ ಮನೆ ತಗೋಬೇಕಾದ್ರೂ ಕೂಡ ಅವ್ರಿಗೆ ಎಷ್ಟು ಕಷ್ಟ ಇದೆ ಅನ್ನೋಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. 3 ದಿವಸದಿಂದಲೂ ಸಾಕಷ್ಟು ಮಾತುಗಳನ್ನ ಕೇಳಿದ್ದೀರಿ. ಕೊನೆಗೆ ನನ್ನ ಮಾತು ಕೇಳಬೇಕಾದಂಥ ಒಂದು ದೌರ್ಭಾಗ್ಯ ನಿಮ್ಮದು. ನಿಜವಾಗ್ಲೂ ನಿಮ್ಮನ್ನು ನಾನು ಕೃತಜ್ಞತೆಯಿಂದ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗತ್ತೆ, ಇಷ್ಟಾದರೂ ಮಾತು ಕೇಳೋಕ್ಕೆ ಕೂತಿದ್ದೀರಲ್ಲ ಅಂತ. ಇಲ್ಲಿ ಆಡಿರುವ 3 ದಿವಸಗಳ ಆಡಿರುವ ಮಾತುಗಳು ಮಹಾಪೂರ. ಅದು ನನಗೆ ನನ್ನ ಜೀವನದಲ್ಲಿ 3 ಸಾರ್ಥಕ ಕ್ಷಣಗಳಿದ್ದಾವೆ. ಒಂದು, ನಾನು SLC ಓದಬೇಕಾದ್ರೆ 75, 76ನೇ ಇಸ್ವಿ ಇಂಗ್ಲೀಷು ಮತ್ತು ಮ್ಯಾಥಮೆಟಿಕ್ಸ್ ಪಾಸ್ ಆದಾಗ ನನ್ನ ಜೀವನ ಸಾರ್ಥಕ ಆಯಿತು ಅಂತ ಅಂದ್ಕೊಂಡಿದ್ದೆ. ಎರಡನೇದು 90, ನಮ್ಮ ಸ್ವಾಮಿ ಎಲ್ಲ ಹೊರಟೋದ ಅಂತ ಕಾಣುತ್ತೆ. 92ನೇ ಇಸ್ವಿಯಲ್ಲಿ ಬಂಗಾರಪ್ಪನವರು ನಮ್ಗೆ 10,000 ಜನ ಮೇಷ್ಟ್ರುಗಳನ್ನ ನಾವೆಲ್ಲ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಾಯಿದ್ದೋ. ಪರ್ಮನೆಂಟ್ ಮಾಡೋಕ್ಕೆ ದೊಡ್ಡ ಹೋರಾಟಗಳನ್ನೇ ನಾವು ನಿರಂತರವಾಗಿ ಮಾಡ್ತಾಯಿದ್ದೋ. 92ನೇ ಇಸ್ವಿಯಲ್ಲಿ ಬಂಗಾರಪ್ಪನವರು ಮಂತ್ರಿಮಂಡಲದಲ್ಲಿ ಒಂದು ನಿರ್ಧಾರ ತಗೊಂಡ್ರು, 10,000 ಗುತ್ತಿಗೆ ಶಿಕ್ಷಕರ ಕಾಯಮಾತಿ, ಬಂಗಾರಪ್ಪ ಮಂತ್ರಿಮಂಡಲ ನಿರ್ಧಾರ. ಅದು ನನ್ನ ಸಾರ್ಥಕವಾದ ಕ್ಷಣ ಅಂತ ಅನಿಸಿತ್ತು. ಇವತ್ತು ನನಗೆ ಸಾರ್ಥಕ ಅಂತ ಅನಿಸಿದೆ. ಇದು ನನ್ನ ಬದುಕಿನ ಸಾರ್ಥಕ ಕ್ಷಣಗಳಲ್ಲಿ ಇದು ಒಂದು. ಇವತ್ತು ಆ್ಯಕ್ಚುಲಿ BK ಅವರು ಇರಬೇಕಾಗಿತ್ತು, ಆಮೇಲೆ ನಮ್ಮ ಗುರುಗಳು ಸಿದ್ಧಲಿಂಗಯ್ಯನವರು ಇರಬೇಕಾಗಿತ್ತು. ಅವರು ಈ ಸಾರ್ಥಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದರೆ ನನಗೆ ಇನ್ನಷ್ಟು ಸಂತೋಷ ಆಗ್ತಿತ್ತು. 3 ದಿವಸ ಏನು ನಡೆದಿದೆ ಶಿಬಿರದಲ್ಲಿ, ಯಾವ್ಯಾವ ಚರ್ಚೆಗಳು ನಡೆದಿದ್ದಾವೆ, ಎಷ್ಟೆಲ್ಲ ಚರಿತ್ರೆಗಳು, 50 ವರ್ಷದ ಗತಕಾಲದ ಚರಿತ್ರೆ ಮಾತ್ರ ಅಲ್ಲ, ನಿಮ್ಗೆ 5,000 ವರ್ಷದ ಚರಿತ್ರೆ ಅವ್ರ ಮಾತುಗಳಲ್ಲಿ ಅಡಗಿತ್ತು. ಅದನ್ನು ಅರ್ಥ ಮಾಡ್ಕೋಬೇಕು. ಮೊದಲು ಗೋವಿಂದಯ್ಯನವರು ಮಾತಾಡಿದ್ದು, ಇಂದುಧರ ಹೊನ್ನಾಪುರ ಮಾತಾಡಿದ್ದು, ಅಲ್ಲಿಂದ ಶುರು ಮಾಡ್ಕೊಂಡು ಕೊನೆಯೊಳಗೆ ನಮ್ಮ ರುದ್ರಪುನೀತ್ ಇವರೆಲ್ಲ ಮಾತಾಡಿದ್ರಲ್ಲ, ವೆಂಕಟೇಶ್ ಅವರೆಲ್ಲ ಮಾತಾಡಿದ್ರಲ್ಲ, ಈ ಮಾತುಗಳು ಬಹಳ ಮುಖ್ಯವಾದ್ದು. ಬಹುಶಃ ಇಲ್ಲಿವರೆಗೆ ನಡೆದುವ ಯಾವುದೇ ದಲಿತ ಸಂಘರ್ಷ ಸಮಿತಿಯ ಶಿಬಿರಗಳಲ್ಲಿ ಇಷ್ಟೆಲ್ಲ ಒಟ್ಟಿಗೆ ಸಿಕ್ಕಿದೆ ಅಂತ ನಾನಂತೂ ಭಾವಿಸಿಲ್ಲ. ಕೊನೆಯೊಳಗೆ ನಮ್ಮ ರುದ್ರಪುನೀತ್ ಅವರು ಹೇಗೆ ಒಂದು ಉದ್ಯಮವನ್ನು ಒಬ್ಬ ದಲಿತನಾಗಿ ಕಟ್ಟಬೇಕು ಅನ್ನುವಂಥದ್ದನ್ನ ತೋರಿಸ್ಕೊಡ್ತಾರಲ್ಲ ಈ ಶಿಬಿರದೊಳಗಡೆ, ಅದರ ಸಾರ್ಥಕತೆ ಎಷ್ಟು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ನಾವು ಇಲ್ಲಿವರೆಗೆ ಬರೀ ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಹೀಗೆ ನಾಟಕ, ರಂಗಭೂಮಿ ಹೀಗೆ ಮಾತಾಡ್ತಾ ಕೂತಿದ್ದೋ. ಒಂದು ಉದ್ಯಮವನ್ನು ಕೂಡ ಹೇಗೆ ದಲಿತ ಒಳಗೊಳ್ಳಬೇಕು, ಅದ್ರ ಮೂಲಕ ತನ್ನ ಬದುಕನ್ನು ಹೆಂಗೆ ಗಟ್ಟಿ ಮಾಡ್ಕೋಬೇಕು ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ನಿಮಗೆ ಗೊತ್ತಿದೆ, ನಮ್ಮ ಶಾಹು ಮಹಾರಾಜರು ಒಬ್ಬ ಚನ್ನನಿಗೆ ಚಹಾದ ಅಂಗಡಿ ಇಟ್ಕೊಟ್ಟು ಕೊಡೋದ್ರ ಮೂಲಕ ಅವನ ಚಹಾದ ಅಂಗಡಿಗೆ ತಾನೇ ಹೋಗಿ ಚಹಾ ಕುಡಿದು ಬೇರೆಯವರು ಬಂದು ಕುಡಿಬೋದು ಅಂತ ಯಾರೂ ದಲಿತರ ಹೋಟ್ಲುಗಳಿಗೆ ಹೋಗ್ತಿರಲಿಲ್ಲ. ಇವತ್ತು ದಲಿತರಿಗೆ ಹೋಟ್ಲು ಮಾಡಬೇಕು ಅಂದ್ರೆ ಕಷ್ಟ ಇದೆ, ಅಥವಾ ಇನ್ನೇನೋ ಒಂದು ಸಾರ್ವಜನಿಕವಾದಂಥ ಇದರೊಳಗಡೆ ಏನೋ ಮಾಡಬೇಕು ಅಂತಂದರೆ ದಲಿತರಿಗೆ ಬಹಳ ಕಷ್ಟ ಇದೆ. ಹಾಳಾಗೋಲಿ ಒಂದು ಬಾಡಿಗೆ ಮನೆ ತಗೋಬೇಕಾದ್ರೂ ಕೂಡ ಅವ್ರಿಗೆ ಎಷ್ಟು ಕಷ್ಟ ಇದೆ ಅನ್ನೋಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ನಾನಂತೂ ಈ ಶಿಬಿರದ ಮೂಲಕ ಎಷ್ಟೆಲ್ಲ ತಿಳ್ಕೊಂಡೆ ಅಂತಂದರೆ, ಇದು ನೋಡಿ, ವರ್ತಮಾನದಲ್ಲಿ ನಿಂತು 50 ವರ್ಷದ ಚರಿತ್ರೆಯ ಮೂಲಕ 5000 ವರ್ಷಗಳ ಚರಿತ್ರೆಯನ್ನು ಗ್ರಹಿಸಿ ಮುಂದೆ ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಮೊಮ್ಮಕ್ಕಳ ಭವಿಷ್ಯ ಏನಾಗಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಇರೋವಂಥ, ಅದಕ್ಕೆ ಬೇಕಾದ ಎಲ್ಲ ಸಲಕರಣೆಗಳನ್ನು ಈ ಶಿಬಿರ ನಮಗೆ ಒದಗಿಸ್ಕೊಟ್ಟಿದೆಯಲ್ಲ, ಇದು ಬಹಳ ಮುಖ್ಯವಾದ್ದು. ನಮಗೆ ಗೊತ್ತು, ಒಂದು ಶಿಬಿರವನ್ನು ಸಂಘಟನೆ ಮಾಡಬೇಕಾದ್ರೆ ಒಂದು ಯಾವುದಾದ್ರೂ ಒಂದು ಸಂಸ್ಥೆಗಳಿಗೆ ನಮ್ಗೆ ಆರ್ಥಿಕ ತೊಂದರೆ ಏನಿರಲಿಲ್ಲ, ಬಟ್ ಸಂಘಟಿಸ್ಬೇಕಾದ್ರೆ ಭಾಳ ಕಷ್ಟಗಳು ಇರ್ತಾಯಿದ್ದು. ಎಷ್ಟೋ ಜನರನ್ನು ಬಿಟ್ಬಿಟ್ಟಿದ್ದೀವಿ. ನಮ್ಮ ರವಿ ನಾವು ಯಾರೋ ಹೇಳ್ತಾಯಿದ್ರು, ನಮ್ಮ ಸ್ವಾಮಿನ ಬಿಟ್ಬಿಟ್ಟಿದ್ದೀವಿ. ಆತ ಒಂದು ಸಾಮಾನ್ಯವಾದಂಥ ಒಂದು ಕೊರಮ ಸಮುದಾಯ, ಈ ಥರದ್ದೊಂದು ಸಮುದಾಯದಲ್ಲಿ ಹುಟ್ಟಿರುವಂಥವನು. ನನಗೆ ತುಂಬ ಜನ ಮೆಸೇಜ್ ಮಾಡ್ತಾರೆ, ನೋಡಿ ನೀವಿದ್ದಾಗಲೂ ನಮ್ಮನ್ನೆಲ್ಲ ನೀವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಿ ಅಂತ ಮೆಸೇಜ್ ಮಾಡ್ತಾರೆ, ಫೋನ್ ಮಾಡ್ತಾರೆ. ತುಂಬ ಜನ ದಲಿತ ಹೋರಾಟಗಾರರು, ಲೇಖಕರು ಬಹಳ ಜನ ಇದ್ದಾರೆ. ಆದರೆ ಇವರೆಲ್ಲರನ್ನೂ ಒಂದು ಕಡೆ ಸೇರಿಸೋದಿದೆಯಲ್ಲ, ಇದು ಎಷ್ಟು ಕಷ್ಟ. ಈಗ ಇನ್ನೂ ಇಂಥ ಒಂದು 10 ಶಿಬಿರ ಮಾಡಿದ್ರೆ ಅವಾಗ ಎಲ್ಲರನ್ನೂ ಒಳಗೊಳ್ಳೋದಕ್ಕೆ ಬಹುಶಃ ಸಾಧ್ಯ ಆಗ್ಬೋದೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಆಮೇಲೆ ಈ ಶಿಬಿರ ಮಾಡೋ ಟೈಮ್ನಲ್ಲಿ ನಾನು ವಿಶ್ವಮಾನವ ಧರ್ಮದ ಮಹಾಧಿವೇಶನ ಮಾಡಬೇಕು ಅಂತ ಕಳೆದ ಒಂದು 2 ತಿಂಗಳಿಂದ ಅದರೊಳಗೆ ಮುಳುಗೋಗಿದ್ದೆ. ಬೇರೆ ಅಕಾಡೆಮಿ ಚಟುವಟಿಕೆಗಳು ಎಲ್ಲದರೊಳಗೂ ಮಾಡ್ತಾಯಿದ್ದೆ. ಇದರೊಳಗೆ ರವಿ ನೋಡ್ಕೋಬೇಕಪ್ಪ ನೀನು ಅಂತೇಳಿ ರವಿ ಮೇಲೆ ನನಗೆ 18 ಜನ ಸದಸ್ಯರ ಮೇಲೆ ಕೂಡ ಭಾಳ ವಿಶ್ವಾಸ ಇದೆ. ಯಾವುದಾದ್ರೂ ಒಬ್ಬ ಸದಸ್ಯ ಏನಾದ್ರು ಮಾಡಬೇಕು ಅಂತ ಬಂದರೆ ಇದನ್ನು ಮಾಡಿ ಅಂತೇಳ್ಬಿಟ್ಟು, ಆದರೆ ಬೇರೆಯವ್ರನ್ನೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಇದನ್ನು ರವಿ ಭಾಳ ಚೆನ್ನಾಗಿ ಮಾಡ್ಬೋದು, ರವಿ ಜೊತೆಗೆ ರಾಮಯ್ಯನವರು ಇದ್ದಾರೆ, ನಮ್ಮ ಸರಸ್ವತಿ, ನಮ್ಮ ಸುಬ್ಬಣ್ಣ ಇವರೆಲ್ಲ ಇದ್ದಾರೆ, ಭಾಳ ಚೆನ್ನಾಗಿ ಮಾಡ್ತಾರೆ ಅನ್ನೋ ವಿಶ್ವಾಸ ಇತ್ತು. ನನ್ನ ವಿಶ್ವಾಸ ಅಂತೂ ಈಡೇರಿದೆ, ನನಗೇನು ಅದರೊಳಗಡೆ ಯಾವ ಅನುಮಾನವೂ ಇಲ್ಲ. ನಾನೇನು ವಿಶ್ವಾಸವನ್ನು ಈ 3 ಜನ ಸ್ನೇಹಿತರ ಮೇಲೆ ಇಟ್ಟಿದ್ನೋ ಅದು ಈಡೇರಿದೆ. ಹಾಗಾಗಿ ಏನೋ ಸಣ್ಣ ಪುಟ್ಟ ಊಟ ತಿಂಡಿ ತೊಂದರೆ, ಈ ಥರದ್ದು ಮಲ್ಕೊಳ್ಳೋ ಜಾಗದ ತೊಂದರೆ ಈ ಥರದ್ದಿದ್ದರೆ ದಯವಿಟ್ಟು ಶಿಬಿರಾರ್ಥಿಗಳು ಅದನ್ನು ಮನಸ್ಸಿನಲ್ಲಿ ಇಟ್ಕೋಬೇಡಿ. ಅದು ತಾಂತ್ರಿಕವಾಗಿ ಆಗುವಂಥ ತೊಂದರೆ. ಇಲ್ಲಿ ಮಧ್ಯಾಹ್ನ ಊಟಕ್ಕೆ ತುಂಬ ಜನ ಬರೋರು. ನಮ್ಮ ಲೆಕ್ಕದಲ್ಲಿ ಒಂದು ನಾವು ಕರೆದಿದ್ದೇ 50-60 ಜನ. ಆಮೇಲೆ ಡೊಮಿನಿಕ್ ಅವರ ಇದರಿಂದಾಗಿ ಅವರ ವಿದ್ಯಾರ್ಥಿಗಳು ಒಂದು 30 ಜನ, ಇನ್ನೊಂದು 20-30 ಜನ ಬೇರೆ ಯಾರು ಸಾರ್ವಜನಿಕರು ಬರ್ಬೋದು ಅಂತ ಮೊದಲನೇ ದಿವಸ ಯೋಚನೆ ಮಾಡಿದ್ರೆ ಮೊದಲನೇ ದಿವಸವೇ ತುಂಬ ಜನ ಬಂದಿದ್ದರು. ಇದು ಭಾಳ ಮುಖ್ಯವಾದ್ದು, ಬರಬೇಕವರು. ನಾನು ಹೇಳಿದೆ ನಮ್ಮ ರಿಜಿಸ್ಟ್ರಾರ್ಗೆ, ಇಲ್ಲ ಅದೆಷ್ಟು ಜನ ಬರ್ತಾರೋ ಅದು ಅವ್ರೆಲ್ರಿಗೂ ಊಟದ ವ್ಯವಸ್ಥೆ ಮಾಡಿ, ಅದೇನಾಗುತ್ತೋ ಅದು ನೋಡೋಣ, ಮುಂದಿನ ಖರ್ಚು ವೆಚ್ಚಗಳ ಬಗ್ಗೆ ಚಿಂತೆ ಮಾಡಬೇಡಿ ಅಂತ ಹೇಳಿ ಹೇಳಿದ ಮೇಲೆ ಪಾಪ ನಮ್ಮ ರಿಜಿಸ್ಟ್ರಾರ್ ಮಾಡಿದ್ರು. ನಮ್ಮ ರಿಜಿಸ್ಟ್ರಾರ್ ನೋಡಿ ಹುಷಾರಿಲ್ದಂಗೆ ಮನೆಗೆ ಹೋಗ್ಬಿಟ್ರು. ಅವ್ರಿಗೆ ಈ ಒಂದು ತಿಂಗಳಿಂದ ಹೆಚ್ಚು ಕಡಿಮೆ ಅವರು ಕೂಡ ಇವ್ರ ಜೊತೆ ಒಳಗಡೆ ಅಷ್ಟೇ ಕಷ್ಟಪಟ್ಟಿದ್ದು ನಮ್ಮ ಕರಿಯಪ್ಪ ಅವರು. ಅವರನ್ನು ನಾವು ನೆನಪು ಮಾಡ್ಕೋಬೇಕಾಗ್ತದೆ. ನಮ್ಮ ಸಿಬ್ಬಂದಿ ಇಲ್ಲೊಂದು 4-5 ಜನ ಹುಡುಗರಿದ್ದಾರೆ, ಇವ್ರು ಯಾರು ಪರ್ಮನೆಂಟ್ ಎಂಪ್ಲಾಯೀಸ್ ಅಲ್ಲ, ಇವರು ಹೊರಗುತ್ತಿಗೆ ನೌಕರರು. ಇವರು ಹಗಲು ರಾತ್ರಿ ಕೆಲಸ ಮಾಡಿ ಈ ಶಿಬಿರವನ್ನು ಯಶಸ್ವಿ ಮಾಡಿದ್ದಾರೆ. ಇವ್ರನ್ನೆಲ್ಲ ನಾವು ಯಾವ ರೀತಿಯಲ್ಲಿ ನೋಡಬೇಕಾಗ್ತದೆ. ಇದು ಯಾವುದೋ ಒಂದು ಜಾತಿಗಾಗಿ ಮಾಡ್ತಾ ಇರೋ ಶಿಬಿರ ಅಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಇದು ಈ ಲೋಕವನ್ನು ನಿಮ್ಮ ಮೂಲಕ ಅರ್ಥ ಮಾಡ್ಕೊಳ್ಳೋಕೆ ಮಾಡ್ತಾ ಇರುವಂಥ ಪ್ರಯತ್ನ ಇದು. ಯಾಕೆಂದರೆ ಆತಂಕ ಇರೋದು ಕೇವಲ ದಲಿತರಿಗಲ್ಲ, ಒಕ್ಕಲಿಗನಾದ ನನಗೂ ಇದೆ.
ನನಗೂ ಇದೆ. ಯಾಕೆಂತಂದರೆ ನಾಳೆ ನಮ್ಮಪ್ಪ ನಮ್ಮ ತಾತ ಹೆಂಗೆ ಬದುಕಿದ್ರು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಕಣ್ಣಿಗೆ ಕಟ್ದಂಗಿದ್ದಿದೆ. ಅವರಿಗೆ ಕಚ್ಚರಬೆ ಇರಲಿಲ್ಲ, ತಿನ್ನೋಕೆ ಅನ್ನ ಇರಲಿಲ್ಲ. ನಾವು ವಿದ್ಯೆಗಳು ಕಲಿತ ಕಾರಣಕ್ಕಾಗಿ ಅಥವಾ ನನಗೆ ಒಕ್ಕಲಿಗನಾದ ನನಗೆ ಮೀಸಲಾತಿ ಬಾಬಾ ಸಾಹೇಬರ ಕೃಪೆ, ದೇವರಾಜ ಅರಸು ಮತ್ತು ಹಾವನೂರು ವರದಿಯ ಫಲಾನುಭವಿ ನಾನು. 11% ಒಕ್ಕಲಿಗರಿಗೆ ಮೀಸಲಾತಿ ಸಿಕ್ತಲ್ಲ, ಅವಾಗ ನನ್ನ ಶಾಲಾ ಕಾಲೇಜುಗಳಿಗೆ ಪ್ರವೇಶ ಸಿಕ್ತು, ನಮಗೆ ಸ್ಕಾಲರ್ಶಿಪ್ಪು, ಫ್ರೀಶಿಪ್ಪು ಇಂಥವೆಲ್ಲ ಸಿಕ್ತು. ಆಮೇಲೆ ಸರ್ಕಾರಿ ಕೆಲಸ ಕೂಡ ನನಗೆ ಮೀಸಲಾತಿ ಮೇಲೆ ಸಿಕ್ಕಿದೆ. ಮೀಸಲಾತಿಯನ್ನು ತಗೊಂಡು ನಾನೇನೆ ಮೀಸಲಾತಿ ವಿರುದ್ಧ ಮಾತಾಡೋದಿದೆಯಲ್ಲ, ಅದೆಂಥ ಒಂದು ಆತ್ಮದ್ರೋಹ. ಇದನ್ನು ಮೇಲ್ಜಾತಿಯ ಎಲ್ಲರೂ ಮಾತಾಡ್ತಾರೆ. ಆ ಮಂಡಲ್ ಕಮಿಷನ್ ಆದಮೇಲೆ ಎಲ್ಲರೂ ಮೀಸಲಾತಿ ಅಂದರೆ ಒಕ್ಕಲಿಗರಿಗಲ್ಲ, ಅದು ಬರೀ ದಲಿತರಿಗೆ ಅನ್ನುವಂಥ ಮಾತು ಹೇಳ್ತಾರಲ್ಲ, ಇದಕ್ಕೆ ನಾನು ಹೇಗೆ ಅವ್ರಿಗೆ ಉತ್ತರ ಕೊಡಬೇಕಾಗಿದೆ? ಅದಕ್ಕಾಗಿ ನಾನು ಬೇರೆ ಬೇರೆ ತಂತ್ರಗಳನ್ನು, ತುಂಬ ತಂತ್ರಗಳನ್ನು ಬಳಸಿ ಕೆಲವುದರಲ್ಲಿ ಯಶಸ್ಸು ಪಡೆದಿದ್ದೀನಿ, ಇನ್ನು ಕೆಲವರೊಳಗೆ ಆಗಿಲ್ಲ. ನಮಗೆ ಎಷ್ಟು ಕಷ್ಟ ಇದೆ ಸಾರ್ವಜನಿಕವಾಗಿ. ಅವರು ತುಂಬ ಸುಲಭವಾಗಿ ಮಂಕಿ ಎರಚ್ಬಿಟ್ಟು ಅವ್ರನ್ನ ಯಾವುದೋ ಏಕಾದಶಿ ವೃತ್ತನೋ ಸತ್ಯನಾರಾಯಣ ಪೂಜೆನ ಮಾಡಿಸ್ತಾರೆ. ನಮಗೆ ಒಂದು ಬಾಬಾ ಸಾಹೇಬ್ರನ್ನ ಅರ್ಥ ಮಾಡ್ಸೋಕ್ಕೋ, ಕುವೆಂಪುನ ಅರ್ಥ ಮಾಡ್ಸೋಕ್ಕೋ, ಬಸವಣ್ಣನವ್ರನ್ನ, ಬುದ್ಧನನ್ನು ಅರ್ಥ ಮಾಡ್ಸೋಕೆ ನಮಗೆ ಸಾಧ್ಯ ಆಗ್ತಿಲ್ವಲ್ಲ. ಎಷ್ಟು ದಿವಸ ನಾವು ಇದೇ ರೀತಿಯಾಗಿರಬೇಕಾಗಿದೆ? ಎಷ್ಟು ನಮ್ಮ ಅರಿವನ್ನು ನಾಲ್ಕು ಜನಕ್ಕೆ ಹಂಚೋ ಯೋಗ್ಯತೆ ಇಲ್ಲ ಅಂದಮೇಲೆ ನಾವ್ಯಾಕೆ ಓದಬೇಕಾಗಿತ್ತು, ಯಾಕೆ ಅಕ್ಷರ ಕಲಿಬೇಕಾಗಿತ್ತು? ಇದೆಲ್ಲ ನೋಡಿ ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ ನಾವು. ನಾನು ಯಾವಾಗಲೂ ನನ್ನನ್ನು ನಾನೇ ಬೈಕೊಳ್ತಾ ಇರ್ತೀನಿ. ನಾನು ಪಂಪನ್ನು ಓದಿದ್ದು, ಕುಮಾರವ್ಯಾಸನ ಓದಿದ್ದು, ಕುವೆಂಪು ಬೇಂದ್ರೆ ಓದಿದ್ದು, ಸಿದ್ಧಲಿಂಗಯ್ಯ ದೇವನೂರು ಮಹಾದೇವನ ಓದಿದ್ದು. ಕ್ಲಾಸ್ ರೂಮಲ್ಲಿ ಪಾಠ ಮಾಡೋಕ್ಕೆ ಸಂಬಳ ಕೊಡ್ತಾ ಇರಲ್ಲ, ಅದಕ್ಕೋಸ್ಕರ ಅಲ್ಲ. ನಾನು ನನ್ನ ಮನೇಲಿ ನನ್ನ ಹೆಂಡತಿ ಮಕ್ಕಳಿಗೆ ಕುವೆಂಪು ಬಗ್ಗೆ ಹೇಳಬೇಕು, ಬಸವಣ್ಣನ ಬಗ್ಗೆ ಹೇಳಬೇಕು, ಬಾಬಾ ಸಾಹೇಬ್ರ ಬಗ್ಗೆ ಹೇಳಬೇಕು. ಅಷ್ಟೇ ಅಲ್ಲ, ಎಲ್ಲಿ ಸಾಧ್ಯವೋ ಅಲ್ಲೆಲ್ಲ ಹೋಗಿ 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 ಇವ್ರ ಬಗ್ಗೆ ಮಾತಾಡಬೇಕು. ಮಾತಾಡದೇ ಇದ್ದರೆ ಬಹಳ ಕಷ್ಟ ಆಗುತ್ತೆ. ನಾವು ನಮ್ಮ ನಾಲಿಗೆಯನ್ನು ನಾವೇ ಕಟ್ ಮಾಡ್ಕೊಳ್ಳೋ ಅಂಥದ್ದಿದೆಯಲ್ಲ, ಇದು ಬಹಳ ಅಪಾಯಕಾರಿಯಾದದ್ದು. ಯಾಕೆಂದರೆ ಈ ದೇಶದ ಭವಿಷ್ಯ ಬಹಳ ಮುಖ್ಯವಾದ, ತುಂಬ ಆತಂಕದಲ್ಲಿದೆ. ನಿಮಗೆ ಎಷ್ಟು ಅರ್ಥ ಆಗ್ತಾಯೋ ಗೊತ್ತಿಲ್ಲ. ನಾನು ಒಂದು ಕಾಲದಲ್ಲಿ ABVPಯಲ್ಲಿ RSSನಲ್ಲಿ ಇದ್ದವನು. ಅವರೆಲ್ಲ ಚರ್ಯೆಗಳು ನನಗೆ ಚೆನ್ನಾಗಿ ಗೊತ್ತಿದ್ದಾವೆ. ನೆನ್ನೆ ನಮ್ಮ ಗಂಗರಾಜಮ್ಮ, ಅವರು ಗಂಗಮ್ಮ ಅವರು, ಆಮೇಲೆ ಅಂಜನಮ್ಮ ಅವರೆಲ್ಲ ಮಾತಾಡಬೇಕಾದ್ರೆ, ಮತ್ತು ಇವತ್ತು ಕುಂದೂರು ತಿಮ್ಮಯ್ಯ ಅವರೆಲ್ಲ ಮಾತಾಡಬೇಕಾದ್ರೆ, ಆ ಎಲ್ಲ ಮಾತಾಡ್ತಾ ಇದ್ದಿದ್ದು ಅವರು ನನ್ನ ತುಮಕೂರು ಜಿಲ್ಲೆದು, ನಾನು ಅದೇ ಜಿಲ್ಲೆಯವನು. ಅವರು ಅಲ್ಲಿ ಆ ರೀತಿಯಾಗಿ ಹೋರಾಟ ಮಾಡಬೇಕಾದ್ರೆ ನಾನು ABVP ಜಿಲ್ಲಾ ಕಾರ್ಯದರ್ಶಿಯಾಗಿ ಇನ್ನೊಂದು ರೀತಿಯಲ್ಲಿ ಮಾಡ್ತಾ ಇದ್ದೆ. ಆ ರೀತಿಯಾಗಿ ಜನರನ್ನ ಅರ್ಥ ಮಾಡ್ಕೊಳ್ಳೋಕ್ಕಾಗ್ದಲೇ ಇರುವಂಥ ಒಂದು ಪರಿಸ್ಥಿತಿ ನಮ್ಮಂಥವ್ರಿಗೆ ಆ ಕಾಲದಲ್ಲಿ ನಿರ್ಮಾಣ ಆಗಿತ್ತು. ಇವಾಗ ನನ್ನಂಥ ಅಸಂಖ್ಯಾತರಿಗೆ ಅವರು ಮಾಡ್ತಾ ಇದ್ದಾರೆ, ಅದನ್ನು ಮಂಕುಬೂದಿ ಎಸ್ತಾ ಇದ್ದಾರೆ. ಒಬ್ಬ ಕೀರಮ್ ಇಲ್ಲದೆ ಇದ್ದರೆ ನಾನು ಇವತ್ತು ಇಲ್ಲಿ ಬರೋಕ್ಕಾಗ್ತಾ ಇರಲಿಲ್ಲ, ನಿಮ್ಮ ಜೊತೆಲಿ ಸೇರೋಕ್ಕಾಗ್ತಿರ್ಲಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ವಿಚಾರಗಳೇನಿದ್ದಾವೆ, ನಾವು ಎಲ್ಲ, ನನಗೆ ಯಾವಾಗಲೂ ದಲಿತ ಬಂಧುಗಳ ಬಗ್ಗೆ ಯಾವಾಗಲೂ ಯೋಚನೆ ಮಾಡೋದೇನು ಅಂದರೆ, ಆ ಬುದ್ಧನ ತಥಾಗತನ ಅಹಿಂಸಾತ್ಮಕ ಚಿಂತನೆ ಇದೆಯಲ್ಲ, ಅವರು ಯಾರ ಮೇಲೂ ದಬ್ಬಾಳಿಕೆ ಮಾಡಿ ಅವರು ರಕ್ತಗತವಾಗಿ ಅವರಲ್ಲಿ ಒಂದು ಮಾನವೀಯತೆ ಅನ್ನೋದು ಅರಿತಾ ಇದೆ. ಯಾರು ಎಷ್ಟೇ ಒದೆ ಕೊಟ್ಟರು ಕೂಡ ಪಾಪ ಒದೆ ತಿನ್ಕೊಂಡವರು ಬೇರೆಯವ್ರಿಗೆ ಒಳ್ಳೇದಾಗಲಿ ಬೇರೆಯವ್ರಿಗೆ ಒಳ್ಳೇದಾಗಲಿ ಅಂತ ಹೇಳೋದಿದೆಯಲ್ಲ, ಅದು ನಿಜವಾದ ತಾಯಿಯ ಗುಣ. ಆ ಗುಣ ಈ ನೆಲದ ಮೂಲ ನಿವಾಸಿಗಳಲ್ಲಿ, ಈ ಅಸಂಖ್ಯಾತ ಮೂಲ ನಿವಾಸಿಗಳಲ್ಲಿ ಇದೆ ಅನ್ನುವಂಥದ್ದನ್ನು ನಾವು ಮರೀಬಾರ್ದು. ಇದನ್ನು ಜಗತ್ತಿಗೆ ಹೇಳದೆ ಹೋದರೆ ನಾವು ಪರಮ ಪಾತಕಿಗಳಾಗಿ ಹೋಗಬೇಕಾಗತ್ತೆ. ಇದನ್ನು ನಾನು ಸಾಹಿತ್ಯ ಅಕಾಡೆಮಿಯ ಮೂಲಕವೇ ಮಾಡಬೇಕು ಅಂತ ಏನಲ್ಲ, ನಾವು ಬೇರೆ ಬೇರೆ ರೀತಿಯಲ್ಲೂ ಮಾಡಬೇಕಾದಂಥ ಅಗತ್ಯಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ನೋಡೋಣ. ಅಕಾಡೆಮಿ ಸುಮ್ಮನೆ ಕೂತಿಲ್ಲ. ಕಳೆದ ಒಂದು ವರ್ಷದಿಂದ ನೀವೆಲ್ಲ ಗಮನಿಸಿರ್ಬೋದು, ನಾವು ಜೈಲಿಗೆ ಹೋಗಿದ್ದೀವಿ. ಪಂಪನ್ನ ಅಲ್ಲಿ ಜೈಲೊಳಗಿರೋ ಕೈದಿಗಳಿಗಾದರೂ ಸ್ವಲ್ಪ ಹೇಳೋಣ ಅಂತ ಸಂತೆಗೆ ಹೋಗಿದ್ದೀವಿ. ಎಲ್ಲಿ ಬೇಕು ಅಂದ್ರೆ ಅಲ್ಲಿಗೆ ಹೋಗ್ತೀವಿ, ಹೋಗಕ್ಕೆ ತಯಾರಿದ್ದೀವಿ. ಅನೇಕ ಪುಸ್ತಕ ಸೀರೀಸ್ಗಳನ್ನ ಮಾಡ್ತಾ, ಮಹಿಳಾ ಮುನ್ನಡೆ ರೆಡಿ ಇದೆ ಬಿಡುಗಡೆ ಆಗೋದಕ್ಕೆ. ಬಾಬಾ ಸಾಹೇಬರ ಬಗ್ಗೆ ಒಂದು ಪುಸ್ತಕ ಮಾಡಿ, ನಮ್ಮೆಲ್ಲ ಸೋಮಶೇಖರ್ ಇಲ್ಲೆಲ್ಲ ಹೋದರು ಅಪ್ಗೆರೆ ಅವರು, ರವಿಕುಮಾರ್ ನೀಹ ಅಲ್ಲೆಲ್ಲೋ ಇರಬೇಕು, ಇವ್ರನ್ನೆಲ್ಲ ಸ್ನೇಹಿತರನ್ನೆಲ್ಲ ಬಳಸ್ಕೊಂಡು 10,000 ಪುಸ್ತಕಗಳನ್ನ ಮಾಡಿ ಶಾಲಾ ಕಾಲೇಜುಗಳಿಗೆ ತಗೊಂಡೋಗಿ ಕೊಟ್ಟು, ಶಾಲಾ ಕಾಲೇಜುಗಳಲ್ಲಿ ಬಾಬಾ ಸಾಹೇಬರ ಬಗ್ಗೆ ಓದಿಸಿ, ಅದ್ರ ಬಗ್ಗೆ ಬೇರೆ ಏನಾದರೂ ಕಾರ್ಯಕ್ರಮಗಳನ್ನ ರೂಪಿಸಿ ಆ ವಯಸ್ಸಿನಿಂದಲೇ ಮಕ್ಕಳನ್ನ ತಿದ್ದೋದಕ್ಕೆ ಸಾಧ್ಯವ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಲೋಹಿಯಾ ಅವರ ಚಿಂತನೆಗಳ ಹಿನ್ನೆಲೆಯಲ್ಲಿ 50 ಪುಸ್ತಕಗಳನ್ನ ಮಾಡ್ತಾಯಿದ್ದೀವಿ. ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಪುಸ್ತಕ ಮಾಡಿ ಪ್ರಿಂಟ್ ಮಾಡಿ ಇಟ್ಕೊಳ್ಳೋದಲ್ಲ, ಅದನ್ನು ತಗೊಂಡೋಗಿ ತಲುಪಿಸ್ಬೇಕು. ಬೇರೆ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಏರ್ಪಾಟು ಮಾಡಬೇಕು, ಉಪನ್ಯಾಸಗಳನ್ನ ಏರ್ಪಾಟು ಮಾಡಬೇಕು. ಇದೆಲ್ಲವನ್ನು ಕೂಡ ಅಕಾಡೆಮಿ ಮಾಡೋ ತನ್ನ ಎಲ್ಲ ಮಿತಿಯನ್ನು ಮೀರಿ ನಮಗೆ ಬೇರೆಯವರಿಗೆ ಎಷ್ಟು ಆರ್ಥಿಕ ಇದನ್ನು ಕೊಡ್ತಾ ಇದೆಯೋ ಸರ್ಕಾರ ಅಷ್ಟೇ ನಮಗೂ ಕೊಡ್ತಾ ಇರೋದು. ಆದರೆ ಕೆಲವು ಯೋಜನೆಗಳಿಗೆ ಉದಾರವಾಗಿ ಸಿದ್ದರಾಮಯ್ಯನವರು ಕೊಡ್ತಾರೆ, ನಮಗಿಲ್ಲ ಅಂತಲ್ಲ. 2 ಯೋಜನೆಗಳಿಗೆ 50-50 ಲಕ್ಷ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಅಕಾಡೆಮಿ ತನ್ನ ಜವಾಬ್ದಾರಿಯನ್ನು ಮರೆಯದ ಹಾಗೆ ಸಾರ್ವಜನಿಕರಿಗಾಗಿ ಏನು ಮಾಡಬೇಕು ಮತ್ತು ಈ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಬದುಕಿಸೋದಕ್ಕಾಗಿ ಏನು ಮಾಡಬೇಕು, ಆ ಪ್ರಯತ್ನವನ್ನು ನಾವು ನಮ್ಮ ಮಿತಿಯಲ್ಲಿ ನಮ್ಮ ಕೈಲಾದ ರೀತಿಯಲ್ಲಿ ಮಾಡ್ತಾಯಿದ್ದೀವಿ. ನಿಮ್ಮಂಥ ಗೆಳೆಯರ ಸಹಕಾರ ಸದಾ ಇರಲಿ ಅಂತ ಹೇಳಿ ನೀವೆಲ್ಲ ಬಂದು ಭಾಗವಹಿಸಿದಿರಿ ಈ ಶಿಬಿರದಿಂದ. ಆ ಪಂಚಮ ರಾಕಿಯವರು ಇಲ್ಲೆಲ್ಲ ಇದ್ದಾರೆ, ಪಂಚಮವನ್ನು ಪ್ರಿಂಟ್ ಮಾಡ್ತಾಯಿದ್ದೀವಿ. ಆ ಎಲ್ಲ ಪಂಚಮ ಸಂಚಿಕೆಗಳನ್ನು ಅದೇನಾಗಿದೆ ಅಂತಂದರೆ ಇಷ್ಟೊತ್ತಿಗೆ ಆಗ್ತಾಯಿತ್ತು, ಅದು ಒಂಥರ ಜೆರಾಕ್ಸ್ ಮಾಡ್ದಂಗೆ ಬಂದ್ಬಿಟ್ಟಿರೋದ್ರಿಂದ ನಾನು ಇದು ಈ ಥರ ಕಪ್ಪು ಕಪ್ಪಾಗಿ ಪ್ರಿಂಟ್ ಮಾಡಿದ್ರಾಗಲ್ಲ, ಇದು ಬಿಳಿ ಕಪ್ಪು ಅಕ್ಷರ ಬಿಳಿ ಹಾಳೆ ಥರ ಬರಬೇಕು ಅಂತ ಬೇರೆ ಸ್ಕ್ಯಾನಿಂಗ್ ವ್ಯವಸ್ಥೆ ಮಾಡಿಸಿ ಈಗ ಅದು ರೆಡಿ ಆಗ್ತಾಯಿದೆ. ಸೊ ಹಾಗಾಗಿ ಪಂಚಮ ಕೂಡ ಆಗ್ತಾಯಿದೆ. ಇದು ಬೇಕಾದಷ್ಟು ಇದ್ದಾವೆ, ನಾನು ಅದನ್ನೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ನಾನು ದಯಮಾಡಿ ನಮ್ಮ ಶಿಬಿರಾರ್ಥಿಗಳಿಗೆ ವಿನಂತಿ ಮಾಡೋದೇನು ಅಂದರೆ, ಏನು ಇಲ್ಲಿ ನೀವು ಪಡ್ಕೊಂಡಿದ್ದೀರಿ ಅದನ್ನು ತಗೊಂಡೋಗಿ ನಿಮ್ಮ ಜೊತೆಯಲ್ಲಿರೋ ಇನ್ನೊಂದು 4 ಜನಕ್ಕೆ ಹಂಚಿ, ಆಗ ಈ ಶಿಬಿರದ ಉದ್ದೇಶ ಸಾರ್ಥಕವಾಗುತ್ತೆ, ನಾವು ಶ್ರಮ ಪಟ್ಟಿದ್ದಕ್ಕೂ ಸಾರ್ಥಕವಾಗುತ್ತೆ ಅಂಥೇಳಿ ಎಲ್ಲರೂ ಶಿಬಿರವನ್ನು ಸಂಯೋಜನೆ ಮಾಡೋದಕ್ಕೆ ನಮಗೆ ನೆರವಾಗಿರುವ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ, ನಿಮಗೂ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.